ಭೂಮಿ ಪೂಜೆ ಮಾಡಿದೆವು. ಅದಕ್ಕೆ ಶಿವರಾಯ ಕಮ್ತಿ ಅವರು ಈ ಕಾಮಗಾರಿಯನ್ನು ತೊಗೊಂಡರು. ಒಳ್ಳೆಯ ಗುಣಮಟ್ಟದ ಈ ರಸ್ತೆಯನ್ನು ಮಾಡಿಕೊಡ್ಬೇಕಂತೇಳಿ ಅವರಿಗೂ ಕೂಡ ಕಿವಿಮಾತನ್ನು ಹೇಳಿ, ಮತ್ತು ಲೋ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಆದ ಹೊಸಮನಿ ಅವರು ಕೂಡ ಒಳ್ಳೆಯ ಗುಣಮಟ್ಟದ ಕಾಮಗಾರಿಯನ್ನು ಮುಂದೆ ಮಾಡಿಸ್ಬೇಕಂತ ಅವರಿಗೂ ಕಿವಿಮಾತನ್ನು ಹೇಳಿ, ಮುಂದಿನ ದಿನಮಾನಗಳಲ್ಲಿ ಉಳಿದ ಕಾಮಗಾರಿಯನ್ನು ಕೂಡ ಪೂರ್ತಿ ಮಾಡ್ತಾನೆ ಅಂತೇಳಿ ಸಂದರ್ಭದಲ್ಲಿ ಭರವಸೆಯನ್ನು ಕೊಟ್ಟ. ಈಗ ನೆಕ್ಸ್ಟ್ ಈಗ ಕರೋಶಿಯಲ್ಲಿ ಐವತ್ತು ಲಕ್ಷ ರೂಪಾಯಿದ ರಸ್ತೆ, ಚೆನ್ನದಡ್ಡಿ ರಸ್ತೆಯನ್ನು ಭೂಮಿ ಪೂಜೆ ಮಾಡೋದೈತಿ. ಅದರ ನಂತರ ಹತ್ತರವಾಡದಲ್ಲಿ ಕೂಡ ನಲ್ವತ್ತು ಲಕ್ಷ ರೂಪಾಯಿ ಭೂಮಿ ಪೂಜೆ ಮಾಡೋದೈತಿ. ಎಲ್ಲರಿಗೆ ಧನ್ಯವಾದಗಳನ್ನ ಹೇಳಿ ನಮಸ್ಕಾರ.
ಸರ್, ಈಗ ಡಿಸಿಸಿ ಬ್ಯಾಂಕ್ ಚುನಾವಣೆ ಮೀ ರಾಯಬಾಗ್ ತಾಲೂಕಿನಿಂದ ಸ್ಪರ್ಧೆ ಮಾಡ್ತಾರೆ ಅಂತ ಡಿ ಸಿ ಸಿ.
ನಾ ಅಂತೂ ಆ ಸಹಕಾರ ರಂಗದಾಗ ನಾ ಏನು ಅದ್ರಾಗ ಹೋಗಿಲ್ಲ, ಮತ್ತು ನಾ ಅದ್ರಾಗ ಹೋಗೋದು ಇಲ್ಲ.
ಹ್ಞೂ.
ಯಾಕಂದ್ರೆ ಎಲ್ಲ ಹಿರಿಯರು ಏನೇನು ಮಾಡ್ತಾರಲ್ಲ ಮಾಡಲಿ, ಅವ್ರಿಗೆ ನಾವು ಸಪೋರ್ಟ್ ಅದೇವು. ಒಟ್ಟು ಇದು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಏನೈತಿಲ್ಲ, ಇದು ಪಕ್ಷಾತೀತ ಚುನಾವಣೆ ಐತಿ. ಇದು ಏನು ರಾಜಕೀಯ ಚುನಾವಣೆ ಏನಲ್ಲ, ಅದ್ರಾಗೇನು ನಾ ಭಾಗವಹಿಸೋದಿಲ್ಲ. ನಂದು ಈಗ ನನ್ನ ಕ್ಷೇತ್ರ ಆತು, ನನ್ನ ಕ್ಷೇತ್ರ ಅಭಿವೃದ್ಧಿ ಆತು.
ಅಲ್ಲ, ತಮ್ಮ ಸುಪುತ್ರರಾದ ಅರುಣ್ ಅವ್ರ ಹೆಸರು ಕೇಳಿ ಬರ್ತಾ ಇತ್ತು ಅದ್ರ ಹ್ಞೂ ಹ್ಞೂ ಹ್ಞೂ
ಇಲ್ಲ ಇಲ್ಲ, ನಾ ಏನು ಅವ್ರನ್ನೇನು ಅದ್ರಾಗ ಈ ಸಹಕಾರ ರಂಗದಾಗ ನಾ ಏನು ಅದನ್ನು ಅವ್ರು ತೊಡ್ಸಂಗಿಲ್ಲ. ಈಗ
ಹ್ಞೂ ಹ್ಞೂ ಏನು ಕತ್ತಿ ಜಾರಕಿಹೊಳಿ ಎರಡು ಗುಂಪಾಗಿದಾವ್ರಿ ತಾವು?
ಎರಡು ನಾಳೆ ಮುಂದೆ ಬಂದು ಎಲ್ಲ ಒಂದಾಗ್ತವೆ.
ತಾವು ಯಾವ ಗುಂಪರ ಅನ್ಕಲ್?
ಇಲ್ಲ, ನಾವು ಎರಡು ಎರಡು ಗುಂಪದವ್ರು ನಾವು. ನಮಗೇನು ಗುಂಪಿಲ್ಲ ನಮ್ಮದು, ಎರಡು ಗುಂಪು.
ಪಕ್ಷ ನಮ್ಮದು.
ಪಕ್ಷ ಪಕ್ಷ ಹಿಡ್ಕೊಂಡು ಹೋಗೋರು ನಾವು, ಎರಡು ಗುಂಪು.
Okay okay sir.
ನಮಸ್ಕಾರ.